ನಿಮ್ಗೆ ಏನಾದರೂ ವಿಡಿಯೋ ಎಡಿಟಿಂಗಲ್ಲಿ ಬರ್ತಾ ಇದ್ರೆ ಅಥವಾ ವಿಡಿಯೋ ಎಡಿಟಿಂಗ್ ಆಸಕ್ತಿ ಇದ್ರೆ ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಫ್ರೆಷರ್ಸು, ಎಕ್ಸ್ಪೀರಿಯನ್ಸ್ಗೂ ಏನು ಕ್ವಾಲಿಟಿ ಬೇಕು, ಏಜ್ ಎಷ್ಟು, ಪ್ಲೇಸ್ ಎಲ್ಲಿ ಅಂತ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sharath life line YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ವಿಡಿಯೋ ಮುಂಚೆನೇ ಹೇಳ್ತೀನಿ ನಿಮಗೆ, ಈ ವಿಡಿಯೋ ಖಂಡಿತ ನಿಮಗೆ ಯೂಸ್ಫುಲ್ ಆಗಿರುತ್ತೆ, ಯೂಸ್ಲೆಸ್ ಆಗಿರಲ್ಲ. ಯಾವುದೇ ಬೇಕಾಗಿ ಕಂಟೆಂಟ್ ಹೇಳ್ತಾ ಇಲ್ಲ.
Oh my God! Wow!
So ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಹೇಳಿ ಏನಪ್ಪ ವಿಷಯ, ಯೂಸ್ಫುಲ್ ಆಗಿರುತ್ತೆ ವಿಡಿಯೋ. ಯಾಕೆ ಅಂತಂದರೆ ನೀವೇನಾದರೂ ಒಂದು ಒಳ್ಳೆಯ ಸಂಸ್ಥೆಯಲ್ಲಿ ಕೆಲಸ ಹುಡುಕ್ತಾ ಇದ್ದೀರಾ ಅಥವಾ ಒಳ್ಳೆಯ ಒಂದು ಜಾಬ್ ಆಪರ್ಚುನಿಟಿಗೋಸ್ಕರ ಏನಾದರೂ ಕಾಯ್ತಾ ಇದ್ದರೆ, ಸೊ ಅಂಥವ್ರಿಗೆ ಹೇಳಿ ಮಾಡಿಸಿರೋ ಕೆಲಸ ಅಂತ ಹೇಳ್ಬೋದು. ಸೊ ಡೈರೆಕ್ಟ್ ವಿಡಿಯೋ ಸುಮ್ಮನೆ ಹೇಳೋದಕ್ಕಿಂತ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ನಿಮ್ಗೆ ಏನಾದರೂ ವಿಡಿಯೋ ಎಡಿಟಿಂಗಲ್ಲಿ ಬರ್ತಾ ಇದ್ದರೆ ಅಥವಾ ವಿಡಿಯೋ ಎಡಿಟಿಂಗ್ ಆಸಕ್ತಿ ಇದ್ದರೆ, ಸೊ ಅಂಥದ್ರಲ್ಲಿ ಯಾವುದಾದ್ರೂ ಒಂದು ಒಳ್ಳೆ ಪ್ರೆಸ್ಟೀಜಿಯಸ್ ಕಂಪ್ನಿಯಲ್ಲಿ ಕೆಲಸ ಮಾಡೋಕ್ಕೆ ವೇಟ್ ಮಾಡ್ತಾ ಇದ್ದೀರಂದರೆ, ಸೊ ನಿಮಗೆ ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಸೊ ವಿಡಿಯೋ ಮುಂಚೆನೇ ಹೇಳ್ತೀನಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಅರ್ಥ ಆಗಲ್ಲ. ಯಾಕಂದರೆ ನಿಮಗೆ ಏನಾದರೂ ವಿಡಿಯೋ ಎಡಿಟಿಂಗ್ ಬರ್ತಾ ಇದ್ದರೆ ಅಥವಾ ಬರಲ್ವೋ, ಫ್ರೆಷರ್ಸು, ಎಕ್ಸ್ಪೀರಿಯನ್ಸ್ಗೋ ಏನು ಕ್ವಾಲಿಟಿ ಬೇಕು, ಏಜ್ ಎಷ್ಟು, ಪ್ಲೇಸ್ ಎಲ್ಲಿ ಅಂತ ಎಲ್ಲ ಡೀಟೇಲಾಗಿ ಹೇಳ್ತೀನಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ. ಸೊ ಅಂಥವ್ರಿಗೆ ಹೇಳಿ ಮಾಡಿಸಿರೋ ಕೆಲಸ. ಸೊ ಈ ಒಂದು ಆಪರ್ಚುನಿಟಿನ ಬಳಸ್ಕೊಳ್ಳಿ ಅಂತ ಒಂದು ವಿಡಿಯೋ, ಈ ವಿಡಿಯೋದ ಉದ್ದೇಶ ಆಗಿರುತ್ತೆ. ಏನು ಕೆಲಸ ಇಲ್ಲಿ ಅಂತ ನೇರವಾಗಿ ಹೇಳ್ತೀನಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದೆ. ಸೊ ಸ್ನೇಹಿತರೆ, ನಿಮ್ಗೆ ಏನಾದರೂ ವಿಡಿಯೋ ಎಡಿಟಿಂಗ್ ಬರ್ತಾ ಇದ್ರೆ ಓಕೆ. ಸೊ ಈ ಒಂದು ಸಂಸ್ಥೆಯವರು ನಿಮಗೆ ವಿಡಿಯೋ ಎಡಿಟಿಂಗ್ ಬರದೇ ಇದ್ರು ಕೂಡ ಅವರೇ ಟ್ರೈನಿಂಗನ್ನು ಕೊಡ್ತಾರೆ. ಟ್ರೈನಿಂಗನ್ನು ಕೊಟ್ಬಿಟ್ಟು ನಿಮಗೆ ಕಲಿಸ್ಕೊಡ್ತಾರೆ. ಸೊ ಬೇಗ ಕಲ್ತ್ಕೊಟ್ರೆ ನಿಮ್ಮ ಪರ್ಫಾರ್ಮೆನ್ಸನ್ನು ನೋಡಿಬಿಟ್ಟು ನಿಮಗೆ ಈ ವ್ಯಕ್ತಿ ಈ ಕೆಲಸಕ್ಕೆ ಡಿಸರ್ವ್ ಇದಾನೋ ಇಲ್ಲ ಅಂತ ಡಿಸೈಡ್ ಮಾಡಿಬಿಟ್ಟು ಒಂದು ಟೆಸ್ಟನ್ನು ಕೊಡ್ತಾರೆ ಪ್ರಾಕ್ಟಿಕಲಿಗೆ. ಸೊ ನೀವು ಅದರಲ್ಲಿ ಏನಾದರೂ ಪಾಸ್ ಆದರೆ ನಿಮಗೆ ಕಲಿಯೋರ್ಗು ಒಂದಿಷ್ಟು ಅಮೌಂಟನ್ನು ಫಿಕ್ಸ್ ಮಾಡ್ತಾರೆ. ಸೊ ಆ ಅಮೌಂಟು ನೀವು ಪರಿಪೂರ್ಣವಾಗಿ ಚೆನ್ನಾಗಿ ಕಲ್ತ ಮೇಲೆ ನಿಮಗೆ ಫುಲ್ ಟೈಮ್ ಆಗಿ ಫುಲ್ ಸ್ಯಾಲ್ರಿ ಕೊಟ್ಟು ಜಾಯಿನನ್ನು ಮಾಡ್ಕೋತಾರೆ. ಸೊ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಸೊ ನಿಮಗೆ ಎಲ್ಲ ಗೊತ್ತಿರುತ್ತೆ. ಸೊ ನ್ಯೂಸ್ ಆಫೀಸಲ್ಲಿ ಕೆಲಸನ ಹೈಯರ್ ಮಾಡ್ತಾ ಇದೆ ನ್ಯೂಸ್ ಸಂಸ್ಥೆ ಇದು. ಆ ಸಂಸ್ಥೆಯಲ್ಲಿ ವಿಡಿಯೋ ಎಡಿಟರ್ಸ್ಗೋಸ್ಕರ ಅವರು ಫ್ರೆಷರ್ಸ್ಗೆ ಆದ್ಯತೆಯನ್ನು ಕೊಟ್ಬಿಟ್ಟು ಹೈಯರನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ 1ರಿಂದ 2 ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರೆ ಓಕೆ. ಯಾಕಂದರೆ ಆಲ್ರೆಡಿ ಅವ್ರ ಹತ್ರ ಎಕ್ಸ್ಪೀರಿಯನ್ಸ್ ಇದ್ದವರು ಇದ್ದಾರೆ. ಸೊ ಹಾಗಾಗಿ ಇವರು ಫ್ರೆಷರ್ಸ್ನ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಸೊ ಡೈರೆಕ್ಟಾಗಿ ಏಜ್ ಬಂದ್ಬಿಟ್ಟು ನಿಮಗೆ ಮಿನಿಮಮ್ ಒಂದು ಮಾಮೂಲಿ ಒಂದು 28, 29 ಎಲ್ಲ ಏಜ್ ಇರ್ಬೋದು. ಜೊತೆಗೆ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು ನಿಮಗೆ PUC ಅಥವಾ ಡಿಗ್ರಿ ಆಗಿರಬೇಕು. ಜೊತೆಗೆ ನಿಮಗೆ ಸೊ ವಿಡಿಯೋ ಎಡಿಟಿಂಗು, ಫೋಟೋಶಾಪು, ಆಫ್ಟರ್ ಎಫೆಕ್ಟ್ಸು ಇದೆಲ್ಲ ಗೊತ್ತಿದ್ರೆ ಓಕೆ. ಜೊತೆಗೆ ಗೊತ್ತಿಲ್ಲ ಅಂದ್ರೂ ಕೂಡ ಅವರೇ ಕಲ್ಸ್ಕೊಡ್ತಾರೆ. ಸೊ ನೇರವಾಗಿ ಯಾವ ನ್ಯೂಸ್ ಸಂಸ್ಥೆ ಅಂದರೆ, ಸೊ ನಿಮಗೆ ಯೂಟ್ಯೂಬಲ್ಲಿ ಒಂದು ಹೊಸ ಕ್ರಾಂತಿಯನ್ನು ಸೃಷ್ಟಿ ಮಾಡೋದಕ್ಕಂತ ಒಳ್ಳೆ ನ್ಯೂಸ್ ಕೊಡ್ತಾ ಇರೋ ಸಂಸ್ಥೆ ಅಂದರೆ ಅದು Mastmaga.com ಅಂತ ಹೇಳ್ಬೋದು.
Wow! Wow!
So Mastmaga.com ಅಲ್ಲಿ ಒಂದು ವಿಡಿಯೋ ಎಡಿಟರ್ಸ್ಗೆ ಕೆಲಸಕ್ಕೆ ಹೈಯರ್ ಮಾಡ್ತಾ ಇದ್ದಾರೆ, ವೇಕೆನ್ಸಿ ಖಾಲಿಯಾಗಿದೆ. ಸೊ ಅಲ್ಲಿ ಒಂದು ಇವಾಗ ಬೆಳೀತಾ ಇರೋ ಸಂಸ್ಥೆಯಲ್ಲಿ ನೀವೇನಾದರೂ ಜಾಯ್ನ್ ಆದರೆ, ಸೊ ನಿಮಗೂ ಕೂಡ ಒಂದು ಒಳ್ಳೆಯ ಒಂದು ಫ್ಯೂಚರ್ ಇದೆ ಅಂತ ಅನಿಸುತ್ತೆ. ಸೊ ಇಂಥ ಒಂದು ಅವಕಾಶನ ಮಿಸ್ ಮಾಡ್ಕೊಳ್ಳಬೇಕು ಹೋಗಬೇಡಿ. ಯಾಕಂದರೆ ನಿಮಗೆ PUC ಆದರೂ ಓಕೆ, ಡಿಗ್ರಿ ಆದರೂ ಓಕೆ, ಈ ಕೆಲಸಕ್ಕೆ ನೀವು ಅಪ್ಲೈ ಮಾಡ್ಬೋದು. ವಿಡಿಯೋ ಎಡಿಟಿಂಗ್ ಏನಾದರೂ ಬರ್ತಾ ಇದ್ದರೆ, ಜೊತೆಗೆ ಬಂದರೆ ಇನ್ನೂ ಒಳ್ಳೆಯದು. ನಿಮ್ಗೇನಾದರೂ ಕೋರ್ಸ್ ಮಾಡಿಲ್ಲ, ವಿಡಿಯೋ ಎಡಿಟಿಂಗ್ ಗೊತ್ತಿಲ್ಲ ಅಂತಂದರೆ ಅವರು ಒಂದು ಟ್ರೈನಿಂಗ್ ಪೀರಿಯಡ್ ಅಂತ ಇರುತ್ತೆ. ಮೊದಲು ಪ್ರಾಕ್ಟಿಕಲ್ ಟೆಸ್ಟ್ ಕೊಡ್ತಾರೆ. ಅದರಲ್ಲಿ ನೀವು ಹೆಂಗೆ ಪರ್ಫಾರ್ಮ್ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಓಕೆನಾ? ಸೊ ಒಂದು ಪ್ರಾಕ್ಟಿಕಲ್ ಟೆಸ್ಟ್ ಕೊಡ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಇದಕ್ಕೆ ಡಿಸರ್ವ್ ಇಲ್ಲ ಅಂತ. ಸೊ ಅವರು ಟ್ರೈನಿಂಗಲ್ಲಿ ನಿಮಗೆ ಫುಲ್ ಸ್ಯಾಲ್ರಿ ಕೊಡಲ್ಲ, ಒಂದು ಸ್ಟೇ ಫಂಡ್ ಅಂತ ಇರುತ್ತೆ. ಆ ಸ್ಟೇ ಫಂಡನ್ನು ನಿಮಗೆ ಟ್ರೈನಿಂಗ್ ಆಗೋವರೆಗೂ ಕೊಡ್ತಾರೆ. ಸೊ ಹಾಗಾಗಿ ನೀವು ಪರಿಪೂರ್ಣವಾಗಿ ಚೆನ್ನಾಗಿ ಕಲ್ತ ಮೇಲೆ ಫುಲ್ ಸ್ಯಾಲ್ರಿಯಾಗಿ ಜಾಯಿನ್ ಮಾಡ್ಕೋತಾರೆ.
Nice.
ಈ ಟೆಕ್ ವಿಚಾರದಲ್ಲಿ ಬೇಗ ಅಪ್ಡೇಟ್ ಆಗಿರೋರಿಗೆ, ಬೇಗ ಕಲಿತ್ಕೊಳ್ತೀನಿ ಅನ್ನೋರಿಗೆ ಇದು ಒಂದು ತೆರೆದ ಬಾಗಿಲು ಅಂತ ಹೇಳ್ಬೋದು. ಸೊ ಅಷ್ಟು ಗೊತ್ತಿಲ್ಲ ಅನ್ನೋರಿಗೆ ದಯವಿಟ್ಟು ಅಪ್ಲೈ ಮಾಡೋಕೆ ಹೋಗ್ಬೇಡಿ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ, ಅವ್ರ ಕಂಡೀಷನ್ ಹಾಕಿರೋದು, ಅವರು ನ್ಯೂಸಿ ಆಗಿರಬೇಕು, ನ್ಯೂಸನ್ನು ಇಷ್ಟಪಡ್ತಿರ್ಬೇಕು. ನ್ಯೂಸ್ ಅಂದರೆ ನ್ಯೂಸ್ ಸರೌಂಡಿಂಗ್ ಆಗಿರಬೇಕು, ನ್ಯೂಸ್ ಒಂದು ಕ್ಲೈಮೇಟಲ್ಲಿ ಕೆಲಸ ಮಾಡ್ತಕ್ಕಂಥ ಆಸಕ್ತಿ ಇರಬೇಕು ಅಂಥವ್ರಿಗೆ ಮಾತ್ರ ಹೇಳಿದ್ದಾರೆ. ನಿಮ್ಗೆ ಏನಾದರೂ ನ್ಯೂಸ್ ಅಲರ್ಜಿ, ನ್ಯೂಸ್ ಅಂದರೆ ಇಷ್ಟ ಇಲ್ಲ ಅಂದವರು ದಯವಿಟ್ಟು ಅಪ್ಲೈ ಮಾಡಬೇಡಿ, ಬೇರೆ ಒಂದು ಫೀಲ್ಡಲ್ಲಿ ನಿಮಗೆ ಚಾನ್ಸ್ ಇದೆ ಅಂತ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ನಿಮಗೆ ನ್ಯೂಸ್ ಆಗಿರಬೇಕು. ಸೊ ನ್ಯೂಸ್ ಬಗ್ಗೆ ನಿಮಗೆ ತುಂಬ ಆಸಕ್ತಿ ಇರಬೇಕು, ನ್ಯೂಸಿ ಕ್ಲೈಮೇಟಲ್ಲಿ ಒಂದು ಕೆಲಸ ಮಾಡೋ ಒಂದು ಇಷ್ಟ ಇದ್ದರೆ ನೀವು ಅಪ್ಲೈ ಮಾಡ್ಬೋದು, ಅವ್ರ ಟೀಮ್ ಜೊತೆ ಬೆರಿಬೋದು ಅಂತ ಹೇಳಿದಾರೆ. ಜೊತೆಗೆ ಟ್ರೈನಿಂಗನ್ನು ಅವರೇ ಕಲ್ಸ್ಕೊಟ್ಬಿಟ್ಟು, ಟ್ರೈನಿಂಗ್ ಪೀರಿಯಡನ್ನು ಕೊಟ್ಬಿಟ್ಟು, ಟೆಸ್ಟನ್ನು ಕೊಟ್ಬಿಟ್ಟು, ನೀವು ಚೆನ್ನಾಗಿ ಪ್ರೂವ್ ಮಾಡಿದ್ರೆ ಅಥವಾ ಟೆಕ್ ವಿಚಾರದಲ್ಲಿ ಬೇಗ ಕಲ್ತ್ಕೋತೀನಿ ಅನ್ನೋರಿಗೆ ಅವರೇ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಜೊತೆಗೆ PUC ಅವರು ಹಾಗೂ ಡಿಗ್ರಿ ಅವರು ಇದನ್ನು ಅಪ್ಲೈ ಮಾಡ್ಬೋದು. ಸೊ ಇವ್ರ ಆಫೀಸ್ ಕೂಡ ಬೆಂಗಳೂರಲ್ಲಿ ಇದೆ, ಬೆಂಗಳೂರಲ್ಲೇ ಕೆಲಸ ಮಾಡಬೇಕಾಗುತ್ತೆ. ಸೊ ಸದ್ಯಕ್ಕೆ ಅವರು ಒಂದು ಇವಾಗ ಹೈಯರ್ ಮಾಡ್ಕೋತಿದ್ದಾರೆ. ಅವರ ಒಂದು ಜಿಮೇಲ್ ಐಡಿಗೆ ರೆಸ್ಯೂಮನ್ನು ಕಳಿಸ್ಬೇಕಾಗುತ್ತೆ. ರೆಸ್ಯೂಮನ್ನು ಬಿಲ್ಡ್ ಮಾಡಿ. ಸೊ ನೀವು ಜರ್ನಲಿಸಮ್ ಕೋರ್ಸ್ ಮಾಡಿದ್ರು ಕೂಡ ಇನ್ನಷ್ಟು ಹೆಲ್ಪ್ ಆಗುತ್ತೆ ಅವ್ರಿಗೆ ಆಯ್ಕೆ ಮಾಡ್ಕೊಳ್ಳೋಕ್ಕೆ. ಸೊ ಡಿಗ್ರಿ ಆಗಿರಬೇಕು, PUC ಆಗಿರಬೇಕು, ಜರ್ನಲಿಸಮ್ ಆಗಿದ್ದರೆ ಇನ್ನೂ ಅವ್ರಿಗೂ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಇಂಟ್ರೆಸ್ಟ್ ಕೂಡ ಬರುತ್ತೆ. ಸೊ ಹಾಗಾಗಿ ಈ ಒಂದು ಡಿಸ್ಪ್ಲೇ ಆಗ್ತಿರ್ತಕ್ಕಂಥ ಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಕೊಡಿ. ಚೆನ್ನಾಗಿ ರೆಸ್ಯೂಮನ್ನು ಬಿಲ್ಡ್ ಮಾಡಿ, ರೆಸ್ಯೂಮ್ ಮಾಡಿಬಿಟ್ಟು ಅವರ ಮೇಲ್ ಐಡಿಗೆ ಕಳಿಸ್ಕೊಡಿ. ಅವ್ರು ಕಾಲ್ ಬರೋವರೆಗೂ ವೇಟ್ ಮಾಡಿ. ನಿಮಗೆ ಸೆಲೆಕ್ಟ್ ಆದರೆ ಕಾಲ್ ಮಾಡ್ತಾರೆ ಅವರು ಖಂಡಿತ. ನಿಮಗೆ ರೆಸ್ಯೂಮ್ ಅವ್ರಿಗೆ ಇಷ್ಟ ಆದರೆ ಕಾಲ್ ಮಾಡ್ತಾರೆ. ಟೆಸ್ಟ್ ಇರುತ್ತೆ, ಪ್ರಾಕ್ಟಿಕಲ್ ಟೆಸ್ಟ್ಗೆ ಅಟೆಂಡ್ ಆಗಿ ಅಂತ ಹೇಳ್ತಾರೆ. ಸೊ ನನಗೆ ಈ ಕೆಲಸ ಇಂಪಾರ್ಟೆಂಟು, ನನಗೆ ನ್ಯೂಸ್ ಸಂಸ್ಥೆಯಲ್ಲಿ ಕೆಲಸ ಮಾಡೋಕ್ಕೆ ತುಂಬ ಇಂಟ್ರೆಸ್ಟು, ವಿಡಿಯೋ ಎಡಿಟಿಂಗ್ ಕಲಿಬೇಕು, ನನ್ನ ಎಕ್ಸ್ಪೀರಿಯನ್ಸ್ ತೊಗೋಬೇಕು, ಫ್ರೆಷರ್ಸ್ಗೆ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನಾನು ಟೆಕ್ ವಿಚಾರದಲ್ಲಿ ಅಪ್ಡೇಟ್ ಆಗಿದ್ದೀನಿ, ಸ್ವಲ್ಪ ಬರುತ್ತೆ ಅನ್ನೋರು ದಯವಿಟ್ಟು ಇಂಥ ಅವಕಾಶನ ಕಳ್ಸ್ಕೊಬೇಡಿ. ಯಾಕಂದರೆ ಬೆಳೀತಾ ಇರೋ ಒಂದು ಸಂಸ್ಥೆ ಜೊತೆ ನೀವು ಜಾಯ್ನ್ ಆದರೆ ನಿಮಗೂ ಕೂಡ ಮುಂದೆ ಗ್ರೋ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದರೆ ಬೇರೆ ಎಲ್ಲಾದರೂ ಮತ್ತೆ ಆ ಒಂದು ಎಕ್ಸ್ಪೀರಿಯನ್ಸ್ ತೊಗೊಂಡು ಹೋದರೆ ನಿಮಗೆ ಸ್ವಲ್ಪ ಸ್ಯಾಲ್ರಿ ಹೈಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಒಂದು ಗೋಲ್ಡನ್ ಆಪರ್ಚುನಿಟಿ ಅಂತ ಹೇಳ್ಬೋದು. Mastmaga.com ಒಂದು ನ್ಯೂಸ್ ಸಂಸ್ಥೆಯಲ್ಲಿ ವಿಡಿಯೋ ಎಡಿಟಿಂಗ್ಸ್ ಇವಾಗ ಹೈರ್ ಮಾಡ್ಕೋತಾ ಇದ್ದಾರೆ. ನಾ ಕೊಟ್ಟಿರೋ ಒಂದು ರೆಸ್ಯೂಮ್ಗೆ ನಿಮ್ಮ ಡೀಟೇಲ್ಸನ್ನು ಕಳಿಸ್ಕೊಡಿ. ಸೊ ಅವರು ನಿಮಗೆ ನಿಮ್ದು ಸೆಲೆಕ್ಟ್ ಆದರೆ ನಿಮ್ಮ ರೆಸ್ಯೂಮನ್ನು ಆಯ್ಕೆ ಮಾಡ್ಕೋತಾರೆ. ಒಂದು ಎಲ್ಲ ಕಳಿಸಿರೋ ರೆಸ್ಯೂಮನ್ನು ಯಾರ್ದು ಚೆನ್ನಾಗಿ ರೆಸ್ಯೂಮ್ ಇರುತ್ತೆ, ಸೊ ಏನೆಲ್ಲ ಕ್ವಾಲಿಫಿಕೇಷನ್ ಇರುತ್ತೆ, ವಿಡಿಯೋ ಎಡಿಟಿಂಗ್ ಅಥವಾ ಗೊತ್ತಿದ್ರೆ ಇನ್ನೂ ಕೂಡ ಅಂಥ ಒಂದು ಆಯ್ಕೆ ಮಾಡ್ಕೊಂಡು ನಿಮ್ಮ ಕಾಲನ್ನು ಮಾಡ್ತಾರೆ, ನಿಮಗೆ ಮೇಲ್ ಕೂಡ ಬರುತ್ತೆ. ಸೊ ದಯವಿಟ್ಟು ಇಂಥ ಅವಕಾಶ ಮಿಸ್ ಮಾಡ್ಕೋಬೇಡಿ. ಒಂದು ಒಳ್ಳೆ ಸಂಸ್ಥೆಯಲ್ಲಿ ಕೆಲಸಕ್ಕೋಸ್ಕರ ವೇಟ್ ಮಾಡ್ತಾರೆ, ಅವರಿಗೆ ಹೇಳಿ ಮಾಡಿಸಿರೋ ಕೆಲಸ ಅಂತ ಹೇಳ್ಬೋದು. ನಿಮಗೆ ಈ ಒಂದು ಮಾಹಿತಿ ಹೆಲ್ಪ್ಫುಲ್ ಆಗಿದ್ದೆ, ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೋತೀನಿ. ಸೊ ಹಾಗಾಗಿ ಈ ವಿಡಿಯೋ ಬಗ್ಗೆ ನಿಮಗೆ ತಪ್ಪದೇ ಕಮೆಂಟನ್ನು ತಿಳಿಸಿ. ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಕೂಡ ಮಾಡಿ ಇದ್ರ ಬಗ್ಗೆ. ಜೊತೆಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನನಗೆ ಮೆಸೇಜನ್ನು ಮಾಡ್ಬೋದು. ಇನ್ಸ್ಟಾಗ್ರಾಮ್ ಲಿಂಕ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇದು ಒಂದು ವಿಡಿಯೋ ಇಷ್ಟ ಆದರೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ಮೊದಲನೇ ಬಾರಿಗೆ Sharath life line YouTube channel ನೋಡ್ತಾ ಇದ್ದಾರೆ, ಸೊ ಅವರು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಲೈಕ್ ಮಾಡಿ. ಸಿಗೋಣ ಇನ್ನೊಂದು ಕಾಂಟೆಂಟ್ನಲ್ಲಿ. ಧನ್ಯವಾದ.